ಹಾಗೂ ಇವತ್ತಿನ ಲೋಕಸಭಾ ಕ್ಯಾಂಡಿಡೇಟ್ ಆಗಿ ತಮ್ಮೆಲ್ಲರಿಗೂ ಅಪೀಲ್ ಮಾಡಕ್ಕೆ ಬಂದಿರುವಂತ ತೇಜಸ್ವಿ ಸೂರ್ಯ ಅವರಿಗೂ, ವೇದಿಕೆಯ ಮುಂದೆ ಇರುವ ಎಲ್ಲ ಡೆಲಿಗೇಟ್ಸ್, ಎಲ್ಲ ಡಾಕ್ಟರ್ಸ್ಗೂ ಅಭಿನಂದಿಸುತ್ತಾ, ಒಂದು ಈ ಸಂತೋಷದ ಸಮಯ ಏನಂದ್ರೆ, ಯಂಗೆಸ್ಟ್ ಲೋಕಸಭಾ ಮೆಂಬರ್ ಆಗಿರುವಂತ ತೇಜಸ್ವಿ ಸೂರ್ಯ ಅವರು, ಅವರ ಹೆಸರಲ್ಲೇ ಇದೆ ತೇಜಸ್ ಮತ್ತೆ ಸೂರ್ಯ, ತುಂಬಾ ಹೊಳ ಹೊಳೆಯುವಂತ ಸೂರ್ಯನ ಕಿರಣ. ಸೊ ಅದು ಎಲ್ರಿಗೂ ಅನುಭವ ಆಗಿರುವಂತ ಒಂದು ಸಂಗತಿ. ಆ ಹೆಸರಲ್ಲೇ ಇರುವಂತ ಅದ್ಭುತವಾದ ಹೆಸರಿರುವಂತ ಈ ವ್ಯಕ್ತಿಯು ಸಾಕಷ್ಟು ಬೆಳವಣಿಗೆ, ನಮ್ಮ ದೇಶದ ಬೆಳವಣಿಗೆಗೆ ಅವರು ಕಾರ್ಯಗಳು ಮಾಡಿರ್ತಾರೆ ಮತ್ತು ಹಲವಾರು ಒಳ್ಳೆ ಆಲೋಚನೆಗಳಿದೆ. ಇಂತಹ ಯಂಗೆಸ್ಟ್ ಲೋಕಸಭಾ ಮೆಂಬರ್ ಆಗಿರುವಂತರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರ ಕೈ ಬಲಪಡಿಸೋದಕ್ಕೆ ಮತ್ತೊಮ್ಮೆ ನಾವು ನೀವೆಲ್ಲ ಯೋಚನೆ ಮಾಡಿ ಅವ್ರಿಗೆ ಅವಕಾಶ ಕೊಟ್ರೆ ಖಂಡಿತ ಇವತ್ತಿನ ದಿವಸ ಹೆಲ್ತ್ ಸೆಕ್ಟರ್ ಅಲ್ಲಿ ಸಾಕಷ್ಟು ಕೆಲಸಗಳು ಆಗೋಗಿದೆ. ಈಗ ನಾವೆಲ್ಲ ನೋಡಿದೀವಿ. ಈಗ ಮಾತಾಡಿದ್ರು ಜನೌಷಧಿ ಅಂತ ಅಂದ್ಬಿಟ್ಟು ಸುಮಾರು ಎಪ್ಪತ್ತು ಪರ್ಸೆಂಟ್ ಕಡಿತ ಮಾಡಿ ಅದನ್ನ ಕಡು ಬಡವರಿಗೆ, ಕ- ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಆರೋಗ್ಯದ ದೃಷ್ಟಿಯಿಂದ ಔಷಧಿ ಕೊಂಡ್ಕೊಳ್ಳೋಕೆ ಶಕ್ತಿ ಬೇಕು ಅನ್ನೋ ದೃಷ್ಟಿಯಿಂದ ಅದನ್ನ ಮಾಡ್ಲಿಕ್ಕಾಗಿದೆ. ಅದು ಯಾವುದೇ ರೀತಿ ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ. ಮತ್ತೆ ಇವತ್ತಿನ ದಿವಸ ಆರೋಗ್ಯ ಅನ್ನೋದು ತುಂಬಾ very good asset for everybody. ಅದು ಬೇಸಿಕ್ ರಿಕ್ವೈರ್ಮೆಂಟ್ ಆಲ್ಸೋ. ನಮ್ಗೆ ಆರೋಗ್ಯ ಮತ್ತು ಶೈಕ್ಷಣಿಕವಾಗಿ ಮುಂದುವರೆದ್ರೆ ಮಾತ್ರ ಆ ದೇಶ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಅಂಥದ್ರಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾರ್ಯಕ್ರಮಗಳು ಮುಂದೆ ಬರಬೇಕು ಅಂದ್ರೆ ಈಗಲೂ ಸಹ ನಮ್ಮ ಇನ್ಶೂರೆನ್ಸ್ ಪರ್ಪಸ್ ಮಾಡಿರುವಂತದ್ದು ಅಪ್ ಟು ಫೈವ್ ಲ್ಯಾಕ್ಸ್ ವರೆಗೂ ಕವರೇಜ್ ಆಗ್ತಾ ಇದೆ ಪ್ರತಿಯೊಂದು ಫ್ಯಾಮಿಲಿಗೂ. ಮುಂದಿನ ದಿನಗಳಲ್ಲಿ ಇವತ್ತು ಪ್ರೈವೇಟ್ ಸೆಕ್ಟರ್ಸ್ ಹಾಸ್ಪಿಟಲ್ಸ್ ಮತ್ತೆ ಗವರ್ಮೆಂಟ್ ಸೆಕ್ಟರ್ಸ್ ಕಾಂಬಿನೇಷನ್ ವರ್ಕ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಕೋವಿಡ್ ಅಲ್ಲಿ ತಮಗೆಲ್ಲ ಅನುಭವ ಆಗಿರುತ್ತೆ. ನಮ್ಮ ದೇಶದಲ್ಲಿ ಸುಮಾರು ನೂರ ನಲವತ್ತು ಕೋಟಿ ಜನ ಇದ್ರೂ ಸಹ ನಮ್ಮಲ್ಲಾಗಿರುವಂತ ಮಾರ್ಬಿಡಿಟಿ ಅಥವಾ ಮಾರ್ಟಾಲಿಟಿ ಫಾಲೋಡ್ ಬೈ ಕೋವಿಡ್ ಖಂಡಿತ compared to any developed countries significantly ಕಡಿಮೆ ಇದೆ. ಹೇಗೆ ಇದೆಲ್ಲ ಸಾಧ್ಯ ಆಯ್ತು? ನೂರ ನಲವತ್ತು ಕೋಟಿ ಜನಕ್ಕೆ ಕಡಿಮೆ ಟೈಮ್ನಲ್ಲಿ ಆರು ತಿಂಗಳಲ್ಲಿ ಎರಡು ಡೋಸ್ ವ್ಯಾಕ್ಸಿನೇಷನ್ ಕೊಟ್ಟು ಸಂಪೂರ್ಣ ಮಾಡಿ ನೂರ ಇಪ್ಪತ್ತು ಮೂವತ್ತು ದೇಶಗಳಿಗೆ ನಮ್ಮ ವ್ಯಾಕ್ಸಿನ್ಸ್ ಸಹಾಯ ಮಾಡಿರುವಂತ ಆ, ಅದ್ಭುತವಾದ ಕಾರ್ಯಕ್ರಮ ಪ್ರಧಾನಮಂತ್ರಿಯವರು ಮಾಡಿದ್ದಾರೆ. ಅದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂದ್ರೆ ಈ ರೀತಿ ಲೋಕಸಭಾ ಮೆಂಬರ್ಸ್ ಇರೋದ್ರಿಂದನೇ ಅದೆಲ್ಲ ಸಾಧ್ಯ ಆಗಕ್ಕೆ ಸಾಧ್ಯ ಆಯ್ತು. ತಮ್ಗೆಲ್ಲ ಗೊತ್ತಿರುತ್ತೆ, ಆ, ತೇಜಸ್ವಿ ಸೂರ್ಯ ಅವರು ಕೋವಿಡ್ ನೈನ್ಟೀನ್ ಸಮಯದಲ್ಲಿ ಎಷ್ಟೊಂದು ಬ್ಲಡ್ ಬ್ಲಾಕ್ ಆಗ್ತಾ ಇತ್ತು. ಬ್ಲಡ್ ಬ್ಲಾಕ್ ಆದ್ಮೇಲೆ ಮ- ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆ ಸಿಗ್ತಾ ಇರ್ಲಿಲ್ಲ, ಸಾಸ್ ಮುಖಾಂತರ ಆಗ್ತಾ ಇರ್ಲಿಲ್ಲ. ಅದನ್ನ ಪರ್ಸನಲಿ ನಿಂತು ವಾರ್ ರೂಮ್ ನಲ್ಲಿ ಡೇ ನೈಟ್ ವರ್ಕ್ ಮಾಡಿ ಅವರು ಪ್ರತಿಯೊಬ್ಬ ವ್ಯಕ್ತಿಗೂ ಕೋವಿಡ್ ನೈನ್ಟೀನ್ ಸಮಯದಲ್ಲಿ ಟ್ರೀಟ್ಮೆಂಟ್ ಸಿಗೋ ತರದಲ್ಲಿ ಅವರು ಮನೆಯವ್ರಿಗೂ ಸಹ ಅಷ್ಟು ಕೇರ್ ಕೊಡೋದಕ್ಕೆ ಆಗೋದಿಲ್ವೇನೋ ಅಷ್ಟು ಪರ್ಸನಲಿ ಅವ್ರು ಕೇರ್ ಕೊಟ್ಟು ಎಲ್ಲರಿಗೂ ಆ ಸ- ಸೇವೆ ಸಲ್ಲಿಸೋದಕ್ಕೆ ಅವರು ಸಹಕಾರ ಆಗಿದ್ದಾರೆ. ನಮ್ಮ ಆಸ್ಪತ್ರೆ ಸಹ ಅವರ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ, ಬ್ಯಾಂಗ್ಳೂರ್ ಸೌತಿಗೆ ಬರುತ್ತೆ. ಒಂದು ದಿವಸ ಈ ಚಾಮರಾಜನಗರದ ಇನ್ಸಿಡೆನ್ಸ್ ಆದ ನಂತರ just two three days later around forty patients were there in I C U and critical step down I C U. Oxygen ಬರ್ಲಿಕ್ಕೆ ತುಂಬಾ ಕಷ್ಟ ಆಗೋಯ್ತು. ಅವಾಗ ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ಎಲ್ಲ ಅಟೆಂಡೆಂಟ್ಸ್ ರಸ್ತೆಯಲ್ಲಿ ಬಂದು ನಿಂತ್ಕೊಂಡಿದ್ರು. ಅವ್ರಿಗೆ ಅವಾಗ ತಾನೇ ಎರಡು ದಿವಸದ ಹಿಂದೆ ಇನ್ಸಿಡೆನ್ಸ್ ಆಗಿತ್ತು ನೋಡಿ ಭಯ ಆಗಿತ್ತು. ತಕ್ಷಣನೇ ನಾವು ಸರ್ಗೆ ಕಮ್ಯುನಿಕೇಟ್ ಮಾಡಿದಾಗ it so good ಅಂದ್ರೆ ನಮ್ಗೆ ಎಷ್ಟು ಫೀಲ್ ಆಯ್ತು ಅಂದ್ರೆ he took the call. ಅರ್ಧ ಗಂಟೆನಲ್ಲಿ ನಮ್ಗೆ ಆಕ್ಸಿಜನ್ ಬಂತು. ಅಷ್ಟು ಪೇಷಂಟ್ ಸರ್ವೈವ್ ಆದ್ರು. Such a wonderful service ಸೊ ಈ ತರ ಸರ್ವಿಸ್ ಕೊಡುವಂತ ವ್ಯಕ್ತಿನ ನಾವು ಯಾಕೆ ಕಳ್ಕೊಳ್ಬೇಕು? ಇವತ್ತಿಗೂ ಎಲ್ರಿಗೂ ಗೊತ್ತಿದೆ, ಸಚ್ ಎ ನಾಲೆಜಬಲ್ ಪರ್ಸನ್. ಇವತ್ತಿನ ದಿವಸ ನಮ್ಮ ಜನಪ್ರತಿನಿಧಿಗಳು ಐದು ವರ್ಷಕ್ಕಷ್ಟೇ ನೋಡುವಂಥದ್ದಲ್ಲ, ಐವತ್ತು ವರ್ಷಕ್ಕೆ ಏನಾಗುತ್ತೆ ನಮ್ಮ ದೇಶ ಅಂತ ನೋಡುವಂತ ಜನಪ್ರತಿನಿಧಿಗಳು ನಾವು ಆರ್ಸೋದ್ರಲ್ಲಿ ನಮ್ ಕೆಲಸ ಮಾಡ್ಬೇಕು. ನಮ್ ನಮ್ಮ ದೃಷ್ಟಿಕೋನ ಯಾವಾಗ್ಲೂ ಇಲ್ಲಿಂದ ಆಚೆಗೆ ಐವತ್ತು ವರ್ಷ, ಯಾಕಂದ್ರೆ ನೆಕ್ಸ್ಟ್ ಜನರೇಷನ್ ಅವರಾದ್ರೂ ಇರ್ಬೇಕಲ್ಲ ಅದನ್ನ ತ- ಅನುಭವ ಪಡೆಯೋದಕ್ಕೆ. ಸೊ ಆ ದೃಷ್ಟಿಕೋನ ಯಾರು ಇಟ್ಕೊಂಡಿರ್ತಾರೆ ಜನಪ್ರತಿನಿಧಿಗಳು, ಅಂತ ಜನಪ್ರತಿನಿಧಿಗಳನ್ನ ಆರಿಸಬೇಕು. ಅಂತ ಅತ್ಯುನ್ನತವಾದ ಮಟ್ಟದಲ್ಲಿ ಬೆಳೆದಿರುವಂತ ಆಲೋಚನೆ ಇರುವಂತ ವ್ಯಕ್ತಿನೇ ತೇಜಸ್ವಿ ಸೂರ್ಯ ಅವರು. ಇಂಥ ವ್ಯಕ್ತಿಗೆ ನಾವು ಖಂಡಿತ ವೋಟ್ ಮಾಡ್ಬೇಕು. ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಒಳ್ಳೆ ದೃಷ್ಟಿಕೋನ ಇದೆ ದೇಶದ ಬೆಳವಣಿಗೆಗೆ, ನಮ್ಮ ಸ್ಟೇಟ್ ಬೆಳವಣಿಗೆ, ಮತ್ತೆ ಡಾಕ್ಟರ್ಸ್ಗೆ ಹೆಲ್ತ್ ಸೆಕ್ಟರ್ಸ್ ಅಲ್ಲಿ ಇವಾಗ ತ್ರೀ ಪೇಯರ್ ಸ್ಕೀಮ್ ಇದೆ, ಪ್ರೈಮರಿ, ಸೆಕೆಂಡರಿ, ಟರ್ಷರಿ ಅಂತ. ಸೆಕೆಂಡರಿ ಅಂಡ್ ಟರ್ಷರಿ ಕೇರ್ ಖಂಡಿತ ಇವತ್ತಿಗೂ ಸ್ವಲ್ಪ ಸಫರಿಂಗ್ ಇದೆ. Not everybody are able to reach tertiary care level. So ಆ ಸೆಗ್ಮೆಂಟ್ಸ್ ಅನ್ನ ನಾವು ಇಂಪ್ರೂವೈಸ್ ಮಾಡಬೇಕು ಅಂತಂದ್ರೆ we should get a people like him so that we can approach him, we can explain him so that he can understand better than any other politician. So ಇಂಥವ್ರಿಗೆ ನಾವು ಮಾಡೋಣ, ಇಂಥವ್ರನ್ನ ನಾವು ಗೆಲ್ಸೋದ್ರಿಂದ ಖಂಡಿತ ಹೆಲ್ತ್ ಸೆಕ್ಟರ್ಸ್ ಬೆಟರ್ ಆಗುತ್ತೆ. ಮೆಡಿಕಲ್ ಎಜುಕೇಶನ್ ಈಗಾಗಲೇ ನಮ್ಗೆ ಹೇಳ್ದಂಗೆ ಡಾಕ್ಟರ್ ಸದಾನಂದ್ ಅವರು, ಇವತ್ತಿನ ದಿವಸ ಮೆಡಿಕಲ್ ಸೀಟ್ಸ್ ಎನ್ಹಾನ್ಸ್ ಆಗಿದೆ, ಪೋಸ್ಟ್ ಗ್ರಾಜುಯೇಷನ್ ಸೀಟ್ಸ್ ಎನ್ಹಾನ್ಸ್ ಆಗಿದೆ. ಮೆಡಿಕಲ್ ಎಜುಕೇಶನ್ ಇವತ್ತು compared to any developed countries ಇವತ್ತಿನ ದಿವಸ ಕ್ವಾಲಿಟಿ ಆಫ್ ಮೆಡಿಕಲ್ ಎಜುಕೇಶನ್. ಇವತ್ತು ತಾನೇ ಒಂದು ಹುಡುಗ ಸಿ ಇ ಟಿ ಬರೀಲಿಕ್ಕೆ ಯು ಎಸ್ ಇಂದ ಬಂದಿದ್ದಾರೆ ಬೆಂಗಳೂರಿಗೆ. ಆ ಹುಡುಗನ ಹತ್ರ ನಾನು ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ರು, ಹೇಗಿದೆಯಪ್ಪ ನಿನ್ ಎಜುಕೇಶನ್ ಅಂತ ಅಂದ್ರೆ, ಖಂಡಿತ standard of education is thousand times better than any other developed countries in India ಅಂತ ಹೇಳ್ತಾರೆ. So it's a great achievement. ನಮಗೂ ಖುಷಿ ಆಗುತ್ತೆ, ಇಷ್ಟು ಪಾಪ್ಯುಲೇಷನ್ ಇರುವಂತ ಒಂದು ದೇಶದಲ್ಲಿ ಅತ್ಯುನ್ನತವಾದ ನಾವು ಎಜುಕೇಶನ್ ಕೊಡ್ಲಿಕ್ಕೆ ಸಾಧ್ಯ ಆಗೋದಕ್ಕೆ ಯಾಕೆ ಅಂದ್ರೆ ಉತ್ತಮವಾದ ಜನ ಜನಪ್ರತಿನಿಧಿಗಳಿರೋದಕ್ಕೆ ಮತ್ತೆ ನಮ್ಮ ಮೆಚ್ಚಿನ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿಯವರು ಇರುವಂತದಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ದಯವಿಟ್ಟು ನೀವೆಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ನರೇಂದ್ರ ಮೋದಿ ಅವ್ರ ಜಾಗದಲ್ಲಿ ಬೇರೆ ಯಾರಿದ್ರು ಈ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಒಂದ್ಸರಿ ನಾವು ಒಂದು ಚಾನ್ಸ್ ತಗೊಂಡು ನಮ್ಮ ನರೇಂದ್ರ ಮೋದಿ ಅವ್ರನ್ನ ಮತ್ತೆ ಪ್ರಧಾನ ಮಂತ್ರಿಯಾಗಿ ನೋಡೋದ್ರಲ್ಲಿ ನಾವೆಲ್ಲ ಕೈ ಜೋಡಿಸೋಣ. ತೇಜಸ್ವಿ ಸೂರ್ಯನ ಗೆಲ್ಸೋದ್ರಲ್ಲಿ ನಾವೆಲ್ಲ ಕೈ ಜೋಡಿಸಿ ಒಂದು ಅತ್ಯುನ್ನತ ಮಟ್ಟದಲ್ಲಿ ಅವರು ಬರ್ಲಿಕ್ಕೆ ನಾವು ಅವಕಾಶ ಮಾಡ್ಕೊಡೋಣ. ಅವರೆಲ್ಲ ನಮ್ಗೆ ಸಹಕಾರ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾವು ನಾನು ನಿಮ್ಮ ಮುಖಾಂತರ ತಮ್ಗೆಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ. ನಮಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟು ತಮ್ಗೆಲ್ರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. Thank you.